ಇಪ್ಪತ್ತು ಟ್ರೈನ್. ಅಯ್ಯೋ, ನನ್ಗೆ ಒಂದೇ ಮಗು ಅಬ್ಬ್ಯಾ ಗಂಡೊಂದೇ ನನ್ನ ಪಾಪಿ. ಅಯ್ಯೋ ದೇವ್ರೆ, ಈ ಸಂಕಟ ಎಲ್ಲ ನಡ್ಸ್ಕೊಂಬ. ಅಯ್ಯೋ ದೇವ್ರ,
ಮನೆ
ನನ್ನ ಹೊಟ್ಟಿ ಕಲ್ ತುಂಬ್ರಿ ಅಲ್ಲ ದೇವ್ರ. ನನ್ನ ಮೊಮ್ಮಳು ನನ್ನ ಮಗು ಒಂದು ಹುಟ್ಟಿತಲ್ಲ, ನನ್ನ ಮಗಿನ ಕಣ್ಣಿಗೆ ಇತ್ತಲ್ಲ ದೇವ್ರ. ಅಯ್ಯೋ,
ಮನೆಯೆಲ್ಲ ಅವರೇ ನೋಡ್ಕೋತಾ ಇದ್ದಾರಮ್ಮ.
ಹೌದಾ? ಮಿಲಿಟ್ರಿ ಸೇರಕ್ಕೂ ಲೋನ್ ಮಾಡಿ ಇಬ್ರು ಅಕ್ಕ ದಿಕ್ಕಳಿ ಮೋದಿ ಮಾಡ್ದ, ಜಾಗ ತಕೊಂಡ, ಅವನ್ ಮದಿ ಮಾಡ್ಕೊಂಡ. ನನ್ ಮಗು ಹುಟ್ಟಿ ನನ್ ಒಬ್ಬಳ ಮಗಳು ಕಾಯಿ ಪೇಟ್ರೆ ದುಡ್ದ ನನ್ ಮಗಿ ಬರ ಕಲ್ಸಿ, ಅಕ್ಕನ ಮಗಳು ಅವನು ಪಾಠ ಶಾಲೆಗೆ ಸೇರ್ಸ್ಕೊಂಡಳಿ. ಅಲ್ಲಿ ಸೇರ್ಸಿ ಎರಡು ಮೂರನೇ ಕ್ಲಾಸ್ ಶಾಲೆಗೆ ಹೋಪತ್ತಿಗೆ ನಾನು ಆರ್ಮಿಗೆ ಹೋಗ್ತಿ ಅಂದ. ನಾನು ನನಗೆ ಗಂಡು ಬೇಕಂದಳಿ. ನಾನು ಸ್ವಾಮಿ ಅಣ್ಣಪ್ಪ ನಂಗೆ ಗಂಡು ಹುಟ್ರೆ ನಂಗೆ ಅಣ್ಣಪ್ಪ ಅಂದ್ ಹೆಸ್ರು ಇಡ್ತಿ ಅಂದೆ. ನನ್ನ ದೇವ್ರೇ ಕೊಟ್ರೆ ಇಬ್ರು ಹೆಣ್ಮಕ್ಳು ಹುಟ್ಟಕ್ಕೂ ಗಂಡಿನ ಕೊಟ್ರೆ ಕೊಟ್ಟು ನನ್ನ ಹಟ್ಟಿ ಕಲ್ಲು ಬಣ್ಣ ತುಂಬ್ರಲ್ಲ ದೇವ್ರೇ. ಅಯ್ಯೋ
ಮಿಲಿಟರಿಗೆ ಹೋಗ್ಬೇಕು ಅಂತ ಏನು ಉಮೇದ ಅವರಿಗೆ?
ಅಯ್ಯೋ ಅಯ್ಯೋ, ನನ್ನ ಮಗು ಏನ್ ಹೇಳ್ರಿ ನಂಗೆ ತಂದು ಕೊಟ್ಟನಲ್ಲ ದೇವ್ರೇ, ಇನ್ಯಾರು ತಂದು ಕೊಡ್ತ್ರೋ? ಅಯ್ಯೋ.
ಏನು ಹೇಳ್ತಾ ಇದ್ರು?
ಮಿಲಿಟ್ರಿಗೆ ಹೋಗ್ಬೇಕಂತ ಆಸೆ ಇತ್ತು ಅವನಿಗೆ.
ಹ್ಮ್
ಒಂದೇ ಸಂಗೀತ ಹಾಡುದಲ್ಲಿ ಒಂದೇ ಮಿಲಿಟ್ರಿಗೆ ಎಲ್ಲ ಮನ ದೇಶಕ್ಕೆ ಅವಕ್ಕೆ ವಾತಿ ಇದ್ದ.
ಹ್ಮ್
ಇನ್ನೊಂದು ಮೂರು ತಿಂಗಳು ಕಳೆದ್ರ ಅಲ್ಲಿಂದ ಬತ್ತ ಗುಜರಾತಿ ಬತ್ತಿದ್ದ. ಅಷ್ಟ್ರೊಳಗೆ ಹಿಂಗಾಯ್ತು. ಅವನಿಗೊಂದು ಸಣ್ಣ ಮಗು ಇತ್ತ, ಒಂದ್ ವರ್ಷ ಆಯ್ತು. ನನ್ನ ತಮ್ಮ ಬೇಕು, ನನ್ನ ತಮ್ಮ.
ಮೊನ್ನೆ ಎಲ್ಲ ಸಿಕ್ಕಿದ್ರ? ನಿಮ್ಮ ಮನೆಗೆಲ್ಲ ಬಂದಿದ್ರ?
ಹೌದು, ನಮ್ಮನ್ಯಾಗ ಐಕಣಿದ ಇಲ್ಲ ಐಕಣಿದ ಕೋಡಿ ಹಬ್ಬಕ್ಕೆಲ್ಲ ಬಂದಿದ್ದ. ಅಯ್ಯೋ,
ಈಗ ದೇಶಕ್ಕೋಸ್ಕರ ಒಂದು ಹುತಾತ್ಮರಾಗಿದ್ದಾರೆ ಅಂತ ಊರಿನವರೆಲ್ಲ ದುಃಖ ಮತ್ತು ಹೆಮ್ಮೆ ಎರಡೂ ಹೇಳ್ತಾರೆ. ನಿಮ್ಗೆ ಏನು ಅನ್ನಿಸ್ತದೆ ಈಗ?
ನನ್ನ ತಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡ್ದ. ನನ್ ತಮ್ಮ ಬೇಕು, ಅದೊಂದು ಹೆಮ್ಮೆ ಇದೆ ನಮ್ಗೆ. ಅವ್ರು ನನ್ನ ತಮ್ಮ ಬೇಕು.
ನಿಮಗೆಲ್ಲ ಅವರೇ ಮದುವೆ ಮಾಡಿಸಿದ ತಮ್ಮ?
ನನ್ನ ತಮ್ಮ ನಂಗೆ ಅಕ್ಕಂಗೆ ನಂಗೆ ಎಲ್ಲ ಅವನೇ ಮದಿ ಮಾಡದ್ದ. ಅಷ್ಟು ದಿವಸ ಸಣ್ಣವನಿದ್ದ, ಆದ್ರೆ ಅಣ್ಣೆಲ್ಲ ಓಡಾಡಿ ಅಣ್ಣೆಲ್ಲ ಇದ್ದೀರ, ಸಾಲೆಲ್ಲ ತೀರ್ಸ್ದ, ಅವನೇ ಮದಿ ಮಾಡಿ ಜಾಗ ತಕೊಂಡ. ಜಾಗ ತಕೊಂಡು ಅವನ್ ಮದಿ ಆಯ್ದ, ಮದಿ ಮಕ್ಕಳಾಯ್ತು.
ಅಯ್ಯೋ, ನನ್ನ ತಮ್ಮ ಮೊನ್ನೆ ಬಂದು ಆದಷ್ಟೇ. ಅಯ್ಯೋ ದೇವ್ರೇ, ಒಂದು ವಾರ ಆಯ್ತು ಇವತ್ತಿಗೆ ಒಯ್ಯವನ. ಅಯ್ಯೋ, ಇವನ್ ನಿನ್ನೆಷ್ಟೇ ಡ್ಯೂಟಿಗೆ ಹೋದವನ. ನನ್ನ ತಮ್ಮ ಬೇಕು ನಂಗೆ. ಅಯ್ಯೋ, ನನ್ನ ತಮ್ಮ ಬೇಕು.
ಇವರು ಮಿಲಿಟರಿ.
ವಿಷಯವನ್ನು ಹೇಳಲಿಕ್ಕೆ ಅದು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದರೆ ಅದು ನಮಗೆ ಮಾತ್ರ ಗೊತ್ತು. ಕರೆದು ವಿಷಯವನ್ನು ಹೇಳಿದೆ. ಆದರೆ ಅವರಣ್ಣ ಹೆಸರು ಶಿವರಾಮ್ ಅಂತೇಳಿ ಅಷ್ಟು ದುಃಖದಲ್ಲಿ ಒಂದು ಮಾತು ಹೇಳ್ದ, ಅಶೋಕಣ್ಣ ನಾನು ಇವತ್ತು ತಮ್ಮನ್ನು ಕಳ್ಕೊಂಡಿರ್ಬೋದು, ಆದರೆ ದೇಶಕ್ಕೆ ಸೇವೆಗೋಸ್ಕರ ನನ್ನ ತಮ್ಮನ್ನು ಕಳ್ಕೊಂಡಿದ್ದೆ, ನನಗೆ ಹೆಮ್ಮೆ ಇದೆ ಅಶೋಕಣ್ಣ, ನೀವು ಅಳಬೇಡಿ ಅಂತೇಳಿ ನಂಗೆ ಧೈರ್ಯ ತುಂಬ್ದ. ಆ ಸಂದರ್ಭದಲ್ಲಿ ನನಗೆ ಅವನಿಗೆ ಏನು ಹೇಳಬೇಕಂತ ನನಗೆ ಅರ್ಥ ಆಗಿಲ್ಲ. ತದನಂತರ ನಮ್ಮ ಊರಿನವರಿಗೆಲ್ಲರಿಗೂ ವಿಷಯ ತಿಳಿತು. ನೂರಾರು ಜನ ಇವ್ರ ಮನೆಗೆ ಬರಲಿಕ್ಕೆ ಸ್ವಲ್ಪ ಹಿಂದೆ ಏನೋ ಒಂದು ಕಷ್ಟ, ಅವರ ಅಮ್ಮ ಎಲ್ಲ ಕಷ್ಟದಲ್ಲಿದ್ದಾರೆ, ಯಾಕಂದ್ರೆ ಏಜ್ ಆಗಿದೆ, ಸೌಖ್ಯ ಇಲ್ಲ. ಕಡೆ ನಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಅವ್ರ ಮನೆಯವರಿಗೆ ಹೇಗೆ ಹೇಳಬೇಕು ಅಂತ ಹೇಳಿ, ಅದೇ ಏನೇ ಆದ್ರೂ ಮಾಡಿ ಧೈರ್ಯ ಮಾಡಿ, ಯಾಕಂದ್ರೆ ಅವ್ರದ್ದು ಮಿಲಿಟರಿ ಅವರು ಬಂದಿದ್ರು, ಇಬ್ಬರು ಬಂದಿದ್ರು, ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಆಂಜನೇಯ ಅವರು, ಅವರ ಬ್ರದರ್ ರಾತ್ರಿ ಮೂರು ಗಂಟೆಗೆ ಇಲ್ಲಿ ಬಂದು ಉಳ್ಕೊಂಡಿದ್ರು. ಅವರು ಸಹ ಬಂದು ಎಲ್ಲ ಒಟ್ಟು ಬಂದ್ವಿ ಅವ್ರ ಮನೆಗೆ, ಎಲ್ಲರಿಗೂ ಹೇಳಿದ್ವಿ. ನೋವು ಎಲ್ಲರಿಗಾಗತ್ತೆ, ಆದ್ರೆ ಆ ಫ್ಯಾಮಿಲಿಯವರ ಆ ನೋವಿನಲ್ಲೂ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದ ನನ್ನ ಭಾವನೆಯನ್ನು ವ್ಯಕ್ತಪಡಿಸಿದ್ರು ನೋಡಿ. ಅದಕ್ಕಿಂತ ಮುಂದೆ ಯಾವುದೂ ಅಲ್ಲ. ನಮ್ಮ ಮಗ, ಅದು ನಮ್ಮ ಈ ಕರಾವಳಿ ಕರಾವಳಿ ಭಾಗದ ಮಕ್ಕಳು ದೇಶ ಸೇವೆಗೆ ಸೈನ್ಯಕ್ಕೆ ಹೋಗೋದು ತುಂಬಾ ಕಮ್ಮಿ. ನಮ್ಮಲ್ಲಿ ಡಾಕ್ಟ್ರು ಇಂಜಿನಿಯರ್ ತುಂಬಾ ಆಗ್ಬಿಟ್ಟು ದೇಶ ಸೇವೆ ಹೋಗತಕ್ಕಂಥ ಜನ. ಅಂಥದ್ರಲ್ಲಿ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದಾನೆ ಅಶೋಕಣ್ಣ, ನೀವು ಮಾ ನೀವು ಅಳಬೇಡಿ, ನೀವು ಧೈರ್ಯ ತಂದೆ ಎಲ್ಲ ಎಲ್ಲರಿಗೂ ಉಳಿದ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಧೈರ್ಯವನ್ನು ಹೇಳಬೇಕಂದ್ರೆ ಅವರ ತಾಯಿ ಇರ್ಬೋದು, ಅವ್ರ ತಮ್ಮ ಇರ್ಬೋದು, ಹೇಳಿದಾಗ ಆ ದುಃಖದಲ್ಲಿ ಅವರಿಗಿರ್ತಕ್ಕ ದೇಶಭಕ್ತಿ ಎಲ್ಲರಿಗಿದ್ರೆ ನಮ್ಮ ದೇಶಕ್ಕೆ ಕಷ್ಟವನ್ನೇ ಇಲ್ಲ ಅನ್ನೋ ಭಾವನೆ ಬರುತ್ತೆ.
ಸಿದ್ಧತೆಗಳು ಹೇಗಿದೆ? ಯಾವಾಗ?
ಈಗ ನಾಳೆ ಬೆಳಿಗ್ಗೆ ಸುಮಾರು ಒಂಬತ್ತುವರೆ ಹತ್ತು ಗಂಟೆ ಹಾಗೆ ಇಲ್ಲಿಂದ ಒಂದು ಹತ್ತು ಎಂಟು ಕಿಲೋಮೀಟರ್ ತೆಕ್ಕಟ್ಟೆ ಅಂತೇಳಿ ಅಲ್ಲಿಗೆ ಪಾರ್ಥಿವ ಶರೀರವನ್ನ ಊರಿನ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯವರು ಸಾವಿರಾರು ಜನದಲ್ಲಿ ಅದನ್ನು ಪಾರ್ಥಿವ ರಿಸೀವ್ ಮಾಡಿಕೊಂಡು, ಇವಾಗಲೇ ಶಾಸಕರು ಮಾತಾಡಿದ್ದಾರೆ, ಎಸ್ ಪಿ ಸರ್ ಅವರು ಮಾತಾಡಿದ್ದಾರೆ, ಡಿ ಸಿ ಅವರು ಮಾತಾಡಿದ್ದಾರೆ, ಪೊಲೀಸ್ ಇಲ್ಲ Kundapura ಇಲ್ಲ ಎ ಸಿ ಅವರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಡಿಪಾರ್ಟ್ಮೆಂಟ್ ಎಲ್ಲರೂ ಸಹ ಮಾತಾಡಿದ್ದಾರೆ. ಅದರ ನಂತರ ಕೋಟೇಶ್ವರಕ್ಕೆ ಬಂದು ಅಲ್ಲಿಂದ ಐದು ಕಿಲೋಮೀಟರ್ ಮೆರವಣಿಗೆ ಮುಖೇನ ಬಂದು ಕೋಟೇಶ್ವರದಿಂದ ಅವ್ರ ಮನೆಯಲ್ಲೇ ಬಂದು ಇಲ್ಲಿ ಅವರ ಏನು ವಿಧಿವಿಧಾನ ಇದೆ ಅದನ್ನ ಪೂರೈಸಿ, ಅವನ ಕಲಿತ ಶಾಲೆ ಇದೆ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ, ಅಲ್ಲಿ ಇಡೀ ಊರಿನವರಿಗೆ ಅಂತಿಮ ದರ್ಶನ ಮತ್ತು ಅವರ ಮಾಜಿ ಸೈನಿಕರು ಇರ್ಬೋದು ಮತ್ತು ಅವರದೆಲ್ಲ ಸ್ನೇಹಿತರ ಅಂತಿಮ ದರ್ಶನಕ್ಕೆ ಎಲ್ಲ ಅವಕಾಶ ಮಾಡಿಕೊಡಿ. ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಸಾವಿರ ಜನ ನಾಳೆ ಅಲ್ಲಿ ಸೇರ್ಬೋದು ಅಂತ. ತದನಂತರ ಸಮುದ್ರ ಹತ್ರ ಈ ನಮ್ಮ ಪ್ರವಾಸಿ ತಾಣ ಇದೆ, ಅದರ ಪಕ್ಕದಲ್ಲಿ ಅವ್ರದ ವಿಧಿವಿಧಾನ ಪೂರೈಸಬೇಕು. ನಂತರ ನಮ್ಮ ಊರಿನ ಹಿರಿಯರೆಲ್ಲ ಬೆಳಿಗ್ಗೆ ಹೇಳಿದ್ದಾರೆ, ನಮ್ಮ ಊರಿನ ಮಗನ ಒಂದು ಸ್ಮಾರಕ ನಿರ್ಮಾಣ ಕೂಡಲೇ ಆಗಬೇಕು ಅಂತೇಳಿ. ಆ ಪ್ರವಾಸೋದ್ಯಮದ ಪ್ಲೇಸಿನ ಹತ್ತಿರದಲ್ಲೇ ಒಳ್ಳೆ ರೀತಿಯಲ್ಲಿ ಒಂದು ಸ್ಮಾರಕವನ್ನು ಸಹ ನಮ್ಮ ವೀರ ಊರಿನ ವೀರ ಯುವಕನಿಗೆ ಮಾಡಬೇಕು ಅನ್ನೋ ಮನಸ್ಸು ಎಲ್ಲರದ್ದು ಇದೆ, ನಂದೊಬ್ಬರಂದಲ್ಲ, ಎಲ್ಲ ಗ್ರಾಮಸ್ಥರು.
ಬೆಳಿಗ್ಗೆ ನನಗೆ ಒಂದು ಏಳು ಗಂಟೆಗೆ ಮನೆಯಲ್ಲಿ ಒಬ್ಬರು ಆರ್ಮಿಯರ್ ಇದಾದಾರ ಎಕ್ಸ್ ಎಕ್ಸ್ ಆರ್ಮಿಯರ್ ರಾಘವೇಂದ್ರ ಬಂದು ಮನೆಯಲ್ಲಿ ಬಂದು ಹೇಳಿದರು, ಈ ಥರ ಆಗಿದೆ ಅಂತೇಳಿ. ಅದೇ ಕೂಡಲೇ ಹುಡುಗ ನಾನು ಅಣ್ಣನಿಗೆ ಫೋನ್, ಅನುಪನ ಅಣ್ಣನಿಗೆ ಫೋನ್ ಮಾಡಿದೆ. ಇಲ್ಲ ವಿಷಯ ಗೊತ್ತಾಯಿತು, ನಾವು ಟೇಷನಲ್ಲಿದ್ದೇವೆ ಅಂದೇಳಿ. ಅಶೋಕ್ ಪೂಜಾರಿ ಅಶೋಕ್ ಅಣ್ಣನ್ ಅಂತ ಕರ್ಕೊಂಡು ಹೋಗಿದ್ದರು, ಟೇಷನಿಗೆ ಹೋಗಿದ್ದೇವೆ ಅಂದೇಳಿ. ಆದರೂ ತುಂಬ ಮನಸ್ಸಿಗೆ ನೋವು. ಯಾಕಂತ ಹೇಳಿದರೆ ಮೊನ್ನೆ ಒಂದು ಒಂದು ಇಲ್ಲಿ ಕುಡ್ಲಿಂಗೇಶ್ವರ ರಥೋತ್ಸವ ಇದೆ, ಅದೇ ದಿನ ಸಿಕ್ಕಿದ್ದಾರೆ ನನಗೆ ಬಂದು, ಹೆಂಗೆ ಉಂಟು ಮಿಲಿಟ್ರಿ ಮರಕಂಡು ಅನೂಪನ ಹತ್ರ. ಅದು ಕೇಳಿದೆ, ಏನಿಲ್ಲ ಪರವಾಗಿಲ್ಲ ಮರ, ಒಳ್ಳೆ ಅಡ್ಡಿಲ್ಲ ಆರಾಮಿದ್ದೆ ಅಂದೇಳಿ ಹೇಳಿಕೆ ಮಾತಾಡಿಸಿ ಹೋಗಿ ಮಾತಾಡಿ ಒಂದು ಮೂರು ದಿನ ಆಗಿದೆ ಅಷ್ಟೇ ಅಂತೆ ಹೋಗಿ ಅಂತೆ, ಜಾಸ್ತಿ ದಿನ ಆಗಲಿಲ್ಲ, ಹೋಗ್ತಾನೆ ಆಗಿದೆ ಈ ಥರ ಘಟನೆ. ತುಂಬ ಮನಸ್ಸಿಗೆ ಬೇಜಾರು. ಆದರೆ ನಮ್ಮ ಪಂಚಾಯಿತಿ ವ್ಯವಸ್ಥೆ ಹೇಗೆ, ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಏನು ಮಾಡಬೇಕು ಆ ಕೆಲಸ ಎಲ್ಲ ನಾವು ಮಾಡ್ತಿದ್ದೇವೆ, ಮಾಡಿ ಆಗಿದೆ. ಇವಾಗ ನಾವೀಗ ಸ್ಕೂಲಿನಲ್ಲಿ ನಾಳೆ ತೆಕ್ಕಂಡಿದ ಮೆರವಣಿಗೆ ಕೋಟೇಶ್ವರದಿಂದ ಸೀದಾ ವಾಪಸ್ ಬಿ ಜೆ ಡಿ ರೂಟೆ ಬಂದು ಅವ್ರ ಮನೆಗೆ ವಸತಿ ಗೃಹಕ್ಕೆ ಬಂದು ಇಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿಸಿ, ವಿಧಾನ ಎಲ್ಲ ಇದೆಲ್ಲ ಮುಗಿಸಿ, ಆಮೇಲೆ ಅವರು ಕಲ್ತಂಥ ಶಾಲೆ ಬಿ ಜೆ ಡಿ ಪೋಟು ಶಾಲೆ, ಅಲ್ಲಿ ನಾಳೆ ದರ್ಶನ, ಸಾರ್ವಜನಿಕ ದರ್ಶನ ಇಟ್ಟು ಆಮೇಲೆ ಅಲ್ಲಿ ಬೀಚಲ್ಲಿ ಒಂದು ವ್ಯವಸ್ಥೆ ಎಲ್ಲ ಮಾಡಿದೆ ಇವಾಗ.
ಬೆಳಿಗ್ಗೆ ಗೊತ್ತಾಗಿದ್ದು. ನಮ್ಮ ಭಾವ ಫೋನ್ ಮಾಡಿದರು, ಅವರಿಗೆ ಅಲ್ಲಿ ಡೆಲ್ ಇಲ್ಲಿಂದ ಫೋನ್ ಬಂತಂತೆ.
ಹ್ಞೂ
ಕಡೆ ಕನ್ಫರ್ಮ್ ಮಾಡಲಿಕ್ಕೆ ಅಶೋಕ್ ಪೂಜಾರಿ ಫೋನ್ ಮಾಡಿದೆ.
ಹ್ಞೂ
ಅಶೋಕ್ ಪೂಜಾರಿ ಹೌದು ನಾ ಬರ್ತಾಯಿದ್ದಂತ ಕೂಡಲೇ ಬಂದರು.
ಹ್ಞೂ
ಬಂದು ಸ್ಟೇಷನ್ನಿಗೆ ಹೋಯ್ತು. ಅಲ್ಲಿಂದ ಆರ್ಮಿಯವರು ಬಂದಿದ್ದರು, ರಾತ್ರಿ ಮೂರು ಗಂಟೆಗೇನೋ ಬಂದಿದ್ರಂತೆ ಅಲ್ಲಿಗೆ ಸ್ಟೇಷನ್ನಿಗೆ.
ಹ್ಞೂ ಎಷ್ಟು ವರ್ಷ ಆಯಿತು ಸೇರಿ ಅವರು?
ಸೇರಿ ಹದಿಮೂರು ವರ್ಷ ಆಯಿತು.
ಹಾಂ, ಮದುವೆ ಆಗಿದೆ?
ಮದುವೆ ಆಗಿದೆ, ಮದುವೆ ಮೂರು ವರ್ಷ ಆಯಿತು ಮದುವೆ ಆಗಿ. ಎರಡು ವರ್ಷದ ಮಗು ಇದೆ.
ಹಾಂ
ಮೊನ್ನೆ ಬರ್ತಡೇ ಮಾಡಿ ಹೋಗಿದ್ದು.
ಹಾಂ, ಯಾವಾಗ ಬಂದಿದ್ದರು ಇತ್ತೀಚೆಗೆ?
ಮೊನ್ನೆ ಮೊನ್ನೆ ಇಪ್ಪತ್ತು ದಿವಸ ಆಯ್ತು ಬಂದು ಬಂದು ಮೊನ್ನೆ ಶನಿವಾರ ಹೋಗಿದ್ದಷ್ಟೇ, ಇಪ್ಪತ್ತೊಂದಕ್ಕೆ ಹೋಗಿದ್ದು.
ಹಾಂ ಹಾಂ
ಹೋಗ್ತಾ ಹೀಗಾಯಿತು.
ಈಗ ಹೇಗೆ, ಯಾವಾಗ ಬರ್ತದೆ ಅಂತೆ ಬಾಡಿ?
ಇವತ್ತಿಗೆ ಡೆಲ್ಲಿ ಬಂದು, ಡೆಲ್ಲಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಡೆಲ್ಲಿ ಅಂದರೆ ಫಸ್ಟಿಗೆ ಡೆಲ್ಲಿಂದ ಬೆಳಗಾವಿ ಬರುತ್ತಂತ ವರ್ತಮಾನ ಬಂತು ನಮಗೆ.
ಹಾಂ
ಬೆ ಅಲ್ಲಿಂದ ರೋಡಲ್ಲಿ ಬರೋದಂತ ಆಯಿತು.
ಹಾಂ
ಕಡೆಗೆ ಅಶೋಕ್ ಪೂಜಾರೆಲ್ಲ ಅಲ್ಲಿ ಮಾತಾಡಿ, ಕಡೆಗೆ ಎಂ ಪಿ ಅವರೆಲ್ಲ ಮಾತಾಡಿ, ಕಡೆ ಅಲ್ಲಿಂದ ಡೈರೆಕ್ಟ್ ಮಂಗಳೂರಿಗೆ ಬಂದರೆ ಹತ್ತಿರ ಆಗುತ್ತಂತ ಮಂಗಳೂರಿಗೆ ಬರೋದಂತ ಮಾಡಿದ್ವಿ.
ಹಾಂ.
ಮಂಗಳೂರಿಗೆ ತಂದು ಮಂಗಳೂರಿಂದ ಇಲ್ಲಿ ತಗೊಬರೋದಂತ.